ನಮಸ್ಕಾರ ಸ್ನೇಹಿತರೆ, ನಮ್ಮ Daily Mix Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯವೇನೆಂದರೆ ಸ್ವಾಮಿ ನಿಷ್ಠೆ, ದೇಶಭಕ್ತಿ, ಸಾಹಸ ಮತ್ತು ಶೌರ್ಯಕ್ಕೆ ಹೆಸರು. ಇವರ ಹೆಸರನ್ನು ಕೇಳಿದರೆ ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟುತ್ತಿತ್ತು. ಇವರು ಹುಟ್ಟಿದ ದಿನ ದೇಶಕ್ಕೆಲ್ಲ ಸ್ವಾತಂತ್ರ್ಯ, ಇವರು ಮಡಿದ ದಿನ ಗಣರಾಜ್ಯ. ಕಿತ್ತೂರು ಸಂಸ್ಥಾನದ ಅಪ್ರತಿಮ ವೀರ. ಇವರ ಬಲಿದಾನ ಕನ್ನಡಿಗರ ಮನದಲ್ಲಿ ಯಾವತ್ತೂ ಅಳಿಯದ ಒಂದು ಘಟನೆ. ಬ್ರಿಟಿಷರನ್ನ ಮೆಟ್ಟಿ ಸ್ವಾತಂತ್ರ್ಯ ಪಡೆಯುವ ಹಂಬಲ ನಮ್ಮವರೇ ಮಾಡಿದ ಕುತಂತ್ರದಿಂದ ನಿರಾಶೆಯಾಯಿತು. ತಾಯಿ ಚೆನ್ನಮ್ಮನ ಬಲಗೈ ಬಂಟ ಅದುವೇ ಕ್ರಾಂತಿಕಿಡಿ Sangolli Rayanna. Sangolli Rayanna ಎಂದಿಗೂ ಅಜರಾಮರ. ಸ್ನೇಹಿತರೆ, ಬನ್ನಿ ಅಪ್ರತಿಮ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ಜೀವನ ಕಥೆಯನ್ನು ತಿಳಿಯೋಣ. ರಾಯಣ್ಣ 1798 ಆಗಸ್ಟ್ 15ರಂದು ಸಂಗೊಳ್ಳಿ ಗ್ರಾಮದಲ್ಲಿ ಭರ್ಮಪ್ಪ ಮತ್ತು ಕೆಂಚವ್ವ ದಂಪತಿಗಳ ಮಗನಾಗಿ ಜನಿಸಿದ. ಈ ಮಗು ಮುಂದೆ ಎಲ್ಲರ ಮನದಲ್ಲಿ ಉಳಿಯುವ, ದೇಶವೇ ಇವನ ಬಗ್ಗೆ ಮಾತನಾಡುವ ವೀರನಾಗುತ್ತಾನೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ರಾಯಣ್ಣನ ಧೈರ್ಯ ಮತ್ತು ಪರಾಕ್ರಮ ಅವನ ರಕ್ತದಿಂದಲೇ ಬಂದಂತಹ ಬಳುವಳಿಯಾಗಿತ್ತು. ಹೌದು, ರಾಯಣ್ಣನ ತಾತ ರೋಗಪ್ಪ ವೀರಪ್ಪ ಸಾಧಾರಣ ವ್ಯಕ್ತಿಯಾಗಿರಲಿಲ್ಲ. ಇವರ ಸಾಹಸಗಳಿಗೆ ಸ್ವತಃ ಕಿತ್ತೂರಿನ ದೇಸಾಯಿಗಳೇ ಸಾವಿರ ಒಂಟೆಯ ಸರ್ದಾರ ಎಂಬ ಬಿರುದು ನೀಡಿದ್ದರು. ಮತ್ತೆ ರಾಯಣ್ಣನ ತಂದೆ ಭರಮಪ್ಪ ಇವರು ಅಸಾಮಾನ್ಯ ಯೋಧರಾಗಿದ್ದರು. ಒಮ್ಮೆ ಊರಿನಲ್ಲಿ ಒಂದು ಹುಲಿ ಪ್ರವೇಶ ಮಾಡಿತ್ತು. ಜನರೆಲ್ಲ ಭಯಭೀತಿಯಿಂದ ಓಡಾಡುತ್ತಿದ್ದರು. ಆದರೆ ವೀರ ಭರಮಪ್ಪ ಒಂಟಿಯಾಗಿ ಹುಲಿ ಜೊತೆ ಕಾದಾಡಿ ಆ ದೈತ್ಯಾಕಾರದ ಹುಲಿಯನ್ನು ಸೀಳಿ ಹಾಕಿದ್ದರು. ಇವರ ಧೈರ್ಯಕ್ಕೆ ಊರಿನ ಜನ ಭರಮಪ್ಪರ ಹೆಗಲ ಮೇಲೆ ಹುಲಿ ಹಾಕಿಕೊಂಡು ಊರಿನಲ್ಲಿ ಸಂತಸದ ಮೆರವಣಿಗೆಯನ್ನು ಮಾಡಿದ್ದರು. ಮತ್ತೆ ಇವರ ಧೈರ್ಯಕ್ಕೆ ಮಲ್ಲಸರ್ಜ ದೊರೆಗಳು ಭರಮಪ್ಪನಿಗೆ ಸ್ವತಃ ಸನ್ಮಾನಿಸಿ ಜಮೀನನ್ನು ಬಳುವಳಿಯಾಗಿ ನೀಡಿದ್ದರು. ತಾತ ಮತ್ತೆ ತಂದೆಯ ಈ ಧೈರ್ಯ ಮತ್ತೆ ಪರಾಕ್ರಮ ರಕ್ತಗತವಾಗಿ ಮಗ ರಾಯಣ್ಣನಿಗೂ ಬಂದಿತ್ತು. ಚಿಕ್ಕ ವಯಸ್ಸಿನಲ್ಲಿ ಬೇರೆ ಮಕ್ಕಳೆಲ್ಲ ಮೈದಾನದಲ್ಲಿ ಆಟವಾಡುತ್ತಿದ್ದರೆ ರಾಯಣ್ಣ ಗರಡಿಯಲ್ಲಿ ತೊಡೆ ತಟ್ಟಿದ. ಕೆಂಪು ಮಣ್ಣಿನಲ್ಲಿ ಪ್ರತಿದಿನ ತಾಲೀಮು, ಕುಸ್ತಿ ಕಲಿಯುವುದು ರಾಯಣ್ಣನ ದಿನಚರಿಯಾಗಿತ್ತು. ರಾಯಣ್ಣ ಗರಡಿಗೆ ಸೇರಿ ಕುಸ್ತಿ ಮಾತ್ರ ಕಲಿಯಲಿಲ್ಲ. ಕತ್ತಿ ವರಸೆ, ದೊಣ್ಣೆ ವರಸೆ, ಕುದುರೆ ಸವಾರಿಗಳಲ್ಲಿ ನಿಪುಣನಾದ. ಕವಣೆ ಬೀಸುವುದರಲ್ಲಿ ರಾಯಣ್ಣನಿಗೆ ಸರಿಸಾಟಿಯೇ ಇರಲಿಲ್ಲ. ರಾಯಣ್ಣನ ರೂಪದ ಬಗ್ಗೆ ಹೇಳುವುದಾದರೆ 7 ಅಡಿ ಎತ್ತರದ ಕಟ್ಟುಮಸ್ತಾದ ದೇಹ ಹೊಂದಿದ್ದ, ಸೂರ್ಯನಂತೆ ತೇಜಸ್ಸನ್ನು ಹೊಂದಿದ್ದ. ರಾಯಣ್ಣ ಸಿಂಹದಂತೆ ಗತ್ತಿನಲ್ಲಿ ಇರುತ್ತಿದ್ದನಂತೆ. ರಾಯಣ್ಣ ಮೊದಲಿನಿಂದ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಾ ಬರುತ್ತಾನೆ. ಆದರೆ ಮನಸ್ಸಲ್ಲಿ ನಾಡ ರಕ್ಷಣೆಗೆ ಕತ್ತಿ ಹಿಡಿಯುವ ಹಂಬಲವಿರುತ್ತದೆ. ರಕ್ತದಲ್ಲೇ ಪರಾಕ್ರಮ ಬಂದಿರುತ್ತದೆ. ಮುಂದೆ ಕಿತ್ತೂರು ಸಂಸ್ಥಾನದಲ್ಲಿ ಸೈನಿಕನಾಗಿ ಸೇರಿ ಕಿತ್ತೂರು ಸೇನೆಯ ಸಮರ್ಥ ದಂಡನಾಯಕನಾಗಿ ರೂಪುಗೊಳ್ಳುತ್ತಿದ್ದ. ಬ್ರಿಟಿಷರ ಅಟ್ಟಹಾಸದ ಗಾಳಿ ಕಿತ್ತೂರು ಸಂಸ್ಥಾನದ ಕಡೆ ಬೀಸಲು ಶುರು ಮಾಡಿತು. ಬ್ರಿಟಿಷರು ಕಿತ್ತೂರನ್ನು ತಮ್ಮ ವಶಕ್ಕೆ ಪಡೆಯಲು ಹಾತೊರೆಯುತ್ತಿದ್ದರು. ಆದರೆ ಅವರಿಗೆ ತಿಳಿದಿರಲಿಲ್ಲ, ಕಿತ್ತೂರು ಮಣ್ಣಲ್ಲಿ ರಾಯಣ್ಣನಂಥ ವೀರರಿದ್ದಾರೆ, ಕಿತ್ತೂರನ್ನು ಸ್ವಂತ ಮನೆಯಂತೆ ಕಾಯುತ್ತಿದ್ದಾರೆಂದು. ಬ್ರಿಟಿಷರು ವ್ಯಾಪಾರಕ್ಕೆಂದು ತಕ್ಕಡಿ ಹಿಡಿದು ಬಂದು ನಮ್ಮ ರಾಜರ ಒಳಜಗಳಗಳನ್ನು ಬಂಡವಾಳ ಮಾಡಿಕೊಂಡು ಕತ್ತಿ ಹಿಡಿಯಲು ಸಜ್ಜಾದರು. ಇಡೀ ಭಾರತವನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ಒಳಪಡಿಸಿ ಹಲವಾರು ಕಾನೂನುಗಳನ್ನು ತಂದರು. ರಾಜಮನೆತನಗಳನ್ನು ತಮ್ಮ ವಶಕ್ಕೆ ಪಡೆಯಲು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದರು. ರಾಜನಿಗೆ ಗಂಡು ಸಂತಾನ ಇಲ್ಲದಿದ್ದರೆ ರಾಜನ ಕೊನೆಗಾಲದಲ್ಲಿ British ಸರ್ಕಾರ ರಾಜನ ಸರಹದ್ದು, ವ್ಯಾಪಾರ, ಆಳ್ವಿಕೆ ಎಲ್ಲವನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುವುದು ಇದರ ಸಂಚಾಗಿತ್ತು. ಕಿತ್ತೂರು ಸಂಸ್ಥಾನದ ದೊರೆ ಮಲ್ಲಸರ್ಜನ ಉತ್ತರಾಧಿಕಾರಿ ಶಿವಲಿಂಗ ರುದ್ರಸರ್ಜ ತೀವ್ರ ಅನಾರೋಗ್ಯದಿಂದ ಮರಣ ಹೊಂದಿದರು. ಸ್ವಂತ ಮಕ್ಕಳಿಲ್ಲದೆ ರಾಜವಂಶ ಇಲ್ಲಿಗೆ ಕೊನೆಯಾಗಬಾರದೆಂದು ಅವರು ಮಾಸ್ತಮರಡಿ ಗೌಡರ ಮಗ ಶಿವಲಿಂಗಪ್ಪನನ್ನು ದತ್ತು ಪಡೆದರು. ದತ್ತುಪುತ್ರನಿಗೆ ರಾಜನೀತಿ ಪಾಠ ಮಾಡುತ್ತಾ ಕಿತ್ತೂರು ಆಡಳಿತವನ್ನು ತಮ್ಮ ಕೈಗೆ ತೆಗೆದುಕೊಂಡರು. ಪುತ್ರ ಬಾಲಕನಾಗಿದ್ದರಿಂದ ಸ್ವತಃ ಚೆನ್ನಮ್ಮಾಜಿಯೇ ಆಳ್ವಿಕೆ ಮಾಡುತ್ತಿದ್ದರು. ಆಗ ಬ್ರಿಟಿಷರ ಕಣ್ಣು ಶ್ರೀಮಂತ ಪುತ್ರನಿಲ್ಲದ ಕಿತ್ತೂರು ಸಂಸ್ಥಾನದ ಮೇಲೆ ಹೋಯಿತು. ಧಾರವಾಡ ಕಲೆಕ್ಟರ್ ತ್ಯಾಕರೆ ಕಿತ್ತೂರು ಸಂಸ್ಥಾನವನ್ನು British ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿಸಲು ಸಂಚು ಮಾಡಿದ. ಅದಕ್ಕೆ ಚೆನ್ನಮ್ಮಾಜಿ ತಿರುಗೇಟು ಕೊಟ್ಟರು. ಹಾಗಾಗಿ ತ್ಯಾಕರೆ ಸಂಧಾನದ ಎಲ್ಲ ದಾರಿಗಳನ್ನು ಮುಚ್ಚಿ ಕಿತ್ತೂರು ಸಂಸ್ಥಾನದ ಮೇಲೆ ಯುದ್ಧಕ್ಕೆ ತಯಾರಾದ. ಚೆನ್ನಮ್ಮಾಜಿಯ ಕರೆಗೆ ಕಿತ್ತೂರಿನ ಎಲ್ಲ ಸೇನೆ ಸೇರಿತು. Sangolli Rayanna, ಗುರುಸಿದ್ದಪ್ಪ, ಚನ್ನಬಸು, ಅಮಟೂರು ಬಾಳಪ್ಪನಂಥ ವೀರಯೋಧರು ಕಿತ್ತೂರು ಸೇನೆಯಲ್ಲಿದ್ದರು. ಯುದ್ಧ ಪ್ರಾರಂಭವಾಯಿತು. ಕಿತ್ತೂರು ತಾಯಿ ಮಕ್ಕಳು ಮತ್ತೆ ಬ್ರಿಟಿಷರ ಸೈನ್ಯದ ನಡುವೆ ಭಾರೀ ಪ್ರಮಾಣದ ಯುದ್ಧ ನಡೆಯಿತು. ಭೂಮಿ ರಕ್ತದಿಂದ ಹರಿಯಿತು. ಕಿತ್ತೂರಿನ ಸೇನೆಯ ಕೈ ಮೇಲಾಯಿತು. ಅಮಟೂರು ಬಾಳಪ್ಪನ ಕತ್ತಿ ಧಾರವಾಡ ಕಲೆಕ್ಟರ್ನ ತಲೆ ಉರುಳಿಸಿತು. British ಸೈನ್ಯದ ಧೈರ್ಯ ಕುಸಿಯಿತು. ಸೈನಿಕರು ದಿಕ್ಕಾಪಾಲಾಗಿ ಓಡತೊಡಗಿದರು. 1824ರಲ್ಲಿ ನಡೆದ ಈ ಕಿತ್ತೂರು ಆಂಗ್ಲೋ ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನ ವಿಜಯ ಸಾಧಿಸಿತು. ಇದು ಸಾಮಾನ್ಯವಾದ ಜಯವಾಗಿರಲಿಲ್ಲ. ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ಕಂಡ ಹೀನಾಯ ಸೋಲಾಗಿತ್ತು. ಆದರೆ ಬ್ರಿಟಿಷರು ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳಲಿಲ್ಲ. ತ್ಯಾಕರೆ ಸಾವು ಬ್ರಿಟಿಷರ ನಿದ್ದೆ ಕೆಡಿಸಿತ್ತು. ಬ್ರಿಟಿಷರು ಸಿಟ್ಟಿನಿಂದ ಕಿಡಿಕಾಯುತ್ತಿದ್ದರು. ಮದ್ರಾಸ್, ಮೈಸೂರು, ಸೋಲಾಪುರಗಳಿಂದ ಬೃಹದಾಕಾರದ ಸೈನ್ಯವನ್ನು ಕಿತ್ತೂರಿಗೆ ತಲುಪಿಸಿದರು. ಈ ಬಾರಿ ಬ್ರಿಟಿಷರು ಗೆಲುವನ್ನು ಮಾತ್ರ ಬಯಸಲಿಲ್ಲ. ಕಿತ್ತೂರನ್ನು ನಕ್ಷೆಯಿಂದ ಅಳಿಸಲು ತಯಾರಾಗಿ ಬಂದಿದ್ದರು. ಅಸಂಖ್ಯಾತ ಸೈನ್ಯ, ಬಂದೂಕು, ಮದ್ದು ಸಿಡಿತ, ಫಿರಂಗಿಗಳಿಂದ ಕಿತ್ತೂರಿನ ಸಣ್ಣ ಸೈನ್ಯವನ್ನು ನಾಶ ಮಾಡತೊಡಗಿದರು. ಪ್ರಾಣದ ಹಂಗು ತೊರೆದು ಸಿಂಹದಂತೆ ಎದುರಾಳಿಗಳನ್ನು ಕತ್ತಿಯಿಂದ ಕತ್ತರಿಸುತ್ತಾ ರಾಯಣ್ಣ British ಸೈನ್ಯವನ್ನು ಅಟ್ಟಾಡಿಸಿ ಹೊಡೆಯುತ್ತಿದ್ದ. ಕಿತ್ತೂರು ತಾಯಿ ಮಕ್ಕಳು ವೀರಾವೇಶದಿಂದ ಬ್ರಿಟಿಷರ ಮೇಲೆ ಹಾರುತ್ತಿದ್ದರು. ಆದರೆ ವೀರರಿಂದ ಸೋಲದ ಯುದ್ಧ ಕುತಂತ್ರಕ್ಕೆ ಸೋತಿತು. ಕೆಲ ದೇಶದ್ರೋಹಿಗಳು ಕಿತ್ತೂರಿನ ಗುಟ್ಟುಗಳನ್ನು ಬ್ರಿಟಿಷರ ಮುಂದೆ ರಟ್ಟು ಮಾಡಿದ್ದರು. ಬ್ರಿಟಿಷರು ಒಡ್ಡಿದ ಹಾಸಿಗೆ ಜೊಲ್ಲು ಸುರಿಸಿ ಯುದ್ಧದಲ್ಲಿ ಮದ್ದುಗುಂಡುಗಳು ಹಾರದಂತೆ ಸಗಣಿ ನೀರೆರೆದರು. ಕುತಂತ್ರದಿಂದ ಮಾಡಿದ ಯುದ್ಧದಲ್ಲಿ ಕಿತ್ತೂರು ಸೈನ್ಯ ತಲೆಬಾಗಿತು. ತಾಯಿ ಚೆನ್ನಮ್ಮಾಜಿ ಬ್ರಿಟಿಷರ ಸೆರೆಯಾದಳು. ತಾಯಿ ಚೆನ್ನಮ್ಮಾಜಿ ಬ್ರಿಟಿಷರ ಕತ್ತಲ ಕೋಣೆ ಬೈಲಹೊಂಗಲದಲ್ಲಿ ಬಂದಿಯಾದಳು. ರಾಯಣ್ಣ ಮತ್ತೆ ಸಂಗಡಿಗರನ್ನ British ಅಧಿಕಾರಿಗಳು ಬಂಧಿಸಿಟ್ಟರು. ಕೆಲವು ದಿನಗಳ ನಂತರ British ಅಧಿಕಾರಿಗಳು ರಾಯಣ್ಣನಿಗೆ ಮುಂದೆಂದೂ ಕತ್ತಿ ಹಿಡಿಯಬಾರದೆಂದು ಎಚ್ಚರಿಕೆ ಕೊಟ್ಟು ಬಿಡುಗಡೆ ಮಾಡಿದರು. ಆದರೆ ಅವರಿಗೆ ತಿಳಿದಿರಲಿಲ್ಲ, ಅವರು ಬಿಡುಗಡೆ ಮಾಡಿದ್ದು ಸೋತು ಕಂಗಾಲಾದ ಸಿಂಹವನ್ನ. ಅದು ಎಗರಿ ಅವರ ಸಾಮ್ರಾಜ್ಯವನ್ನು ಧ್ವಂಸ ಮಾಡುವುದು, ಅವರ ನಿದ್ದೆಯನ್ನು ಕೆಡಿಸುವುದು ಎಂದು ಅವರಿಗೆ ತಿಳಿದಿರಲಿಲ್ಲ. ಬ್ರಿಟಿಷರು ಸೋಲು ರಾಯಣ್ಣನನ್ನು ಸುಮ್ಮನಾಗಿಸುವುದು ಎಂದು ಭಾವಿಸಿದ್ದರು. ಆದರೆ ಆಗಿದ್ದೇ ಬೇರೆ. ಚೆನ್ನಮ್ಮಾಜಿಯ ಸೆರೆವಾಸ ಮತ್ತೆ ಕಿತ್ತೂರಿನ ಪತನ ರಾಯಣ್ಣನ ಎದೆಯಲ್ಲಿ ಸ್ವಾತಂತ್ರ್ಯದ ಕಿಚ್ಚಿಗೆ ತುಪ್ಪ ಸುರಿಯಿತು. ಚೆನ್ನಮ್ಮಾಜಿ ಕತ್ತಲ ಕೋಣೆಯಲ್ಲಿ, ಇತ್ತ ಸಾಮ್ರಾಜ್ಯ ಪರಕೀಯ ಕೈಯಲ್ಲಿ, ಜನಗಳ ಮೇಲೆ ದಬ್ಬಾಳಿಕೆ. ಇದನ್ನು ಕಂಡ ರಾಯಣ್ಣನ ರಕ್ತ ಕುದಿಯಿತು. ರಾಯಣ್ಣ ಚೆನ್ನಮ್ಮಾಜಿಯನ್ನ ಬಂಧನದಿಂದ ಬಿಡಿಸುವುದು ಮತ್ತೆ ಕಿತ್ತೂರನ್ನ ಬ್ರಿಟಿಷರಿಂದ ಸ್ವತಂತ್ರಗೊಳಿಸುವುದು ಎಂದು ಪ್ರತಿಜ್ಞೆಯನ್ನ ಮಾಡಿದ. ಸೈನ್ಯವನ್ನು ಸಜ್ಜುಗೊಳಿಸಲು ತಯಾರಾದ. ಬ್ರಿಟಿಷರ ಮೇಲೆ ಯುದ್ಧ ಮಾಡಲು ಹಲವಾರು ಯೋಜನೆಗಳನ್ನು ಕಂಡುಕೊಂಡ. ತಮ್ಮ ಸಣ್ಣ ಸೈನ್ಯದಿಂದ ಅವರ ಬೃಹತ್ ಮತ್ತೆ ಮದ್ದುಗುಂಡುಗಳಿರುವ ಸೈನ್ಯದ ಮೇಲೆ ದಾಳಿ ಮಾಡುವುದು ಸಮಂಜಸವಲ್ಲ ಎಂದು ಯೋಚಿಸಿ, ಬಲದಿಂದ ಗೆಲ್ಲಲಾಗದ್ದನ್ನು ಯುಕ್ತಿಯಿಂದ ಗೆಲ್ಲಬೇಕು ಎಂದು ಒಂದು ಅದ್ಭುತ ರಣತಂತ್ರ ಹೂಡಿದ. ಅದುವೇ ಗೆರಿಲ್ಲಾ ಯುದ್ಧ. ಬ್ರಿಟಿಷರ ಮೇಲೆ ಅವಿತುಕೊಂಡು ಮಿಂಚಿನಂತೆ ದಾಳಿ ಮಾಡಿ ಅವರನ್ನು ಸದೆಬಡಿದು ಮತ್ತೆ ಕಾಡಿನಲ್ಲಿ ಮಾಯವಾಗುವುದು. ಶತ್ರು ಬಲಶಾಲಿಯಾದಾಗ ನಾವು ಬುದ್ಧಿಶಾಲಿಯಾಗಬೇಕು. ಇದೇ ಗೆರಿಲ್ಲಾ ತಂತ್ರದ ನಿಯಮ. ಈ ತಂತ್ರದಿಂದ British ಸೈನ್ಯ ತತ್ತರಿಸಿತ್ತು. ಬ್ರಿಟಿಷರಿಂದ ತೆರಿಗೆಗೆ ಕಟ್ಟುಬಿದ್ದ ಯುವ ರೈತರನ್ನ ಭೇಟಿಯಾದ ರಾಯಣ್ಣ ಅವರ ನೋವಿಗೆ ದನಿಯಾದ. ನೇಗಿಲನ್ನ ಹಿಡಿಯುವ ಕೈಗಳು ಕತ್ತಿ ಹಿಡಿಯಲು ಮುಂದಾದವು. ರಾಯಣ್ಣ ಮೊದಲು ಬ್ರಿಟಿಷರಿಗೆ ಸಹಾಯ ಮಾಡುತ್ತಾ ಸ್ವಂತ ಜನರಿಗೆ ವಂಚನೆ ಮಾಡುವ ಜಮೀನ್ದಾರರು, ಅಧಿಕಾರಿಗಳ ಮೇಲೆ ದಾಳಿ ಮಾಡಿ ಅವರ ಕಚೇರಿಗಳನ್ನು ಸುಟ್ಟು ಹಾಕಿದ. ದಾಖಲೆ ಪತ್ರಗಳಿಲ್ಲದೆ ಅಧಿಕಾರಿಗಳು ಕಂದಾಯ ವಸೂಲಿ ಮಾಡದಂತಾಯಿತು. ಈ ಕಾರಣದಿಂದ ರೈತರು ಖುಷಿಯಾದರು. ಕಿತ್ತೂರು ಸ್ವಾತಂತ್ರ್ಯಕ್ಕೆ ಜನ ಸ್ವಯಂ ಬಂದು ಸೇರತೊಡಗಿದರು. ಕೈಲಾದಷ್ಟು ಸಹಾಯ ಮಾಡತೊಡಗಿದರು. ಪ್ರತಿಯೊಬ್ಬ ಮನೆ ಮಗನೂ ರಾಯಣ್ಣನ ಸೈನಿಕನಾದ. ಹಗಲಿನಲ್ಲಿ ಯಾರಿಗೂ ಕಾಣದಂತೆ ದಟ್ಟ ಕಾಡುಗಳಲ್ಲಿ ಮಾಯವಾಗುತ್ತಿದ್ದರು. ರಾತ್ರಿಯಾಗುತ್ತಿದ್ದಂತೆ ಅವರು ಬ್ರಿಟಿಷರ ಪಾಲಿನ ಸಿಂಹ ಸ್ವಪ್ನವಾಗುತ್ತಿದ್ದರು. ಬ್ರಿಟಿಷರ ಖಜಾನೆಗಳನ್ನು ದೋಚಿ ಸೈನ್ಯವನ್ನು ಬಲಪಡಿಸಿಕೊಳ್ಳುತ್ತಿದ್ದರು. ಬ್ರಿಟಿಷರಿಂದ ದೌರ್ಜನ್ಯಕ್ಕೊಳಗಾದವರಿಗೆ ಸಹಾಯ ಮಾಡುತ್ತಿದ್ದರು. ರಾಯಣ್ಣನ ಹೋರಾಟದ ಕಾವು ಸಂಪಗಾಂವದಿಂದ ಖಾನಾಪುರದವರೆಗೂ ವ್ಯಾಪಿಸಿತು. ರಾಯಣ್ಣನ ತಂತ್ರದಿಂದ ಬ್ರಿಟಿಷರ ಠಾಣೆಗಳು ಹೊತ್ತಿ ಉರಿದವು. ಈ ಹೋರಾಟದಲ್ಲಿ ರಾಯಣ್ಣನಿಗೆ ಇನ್ನಷ್ಟು ಶಕ್ತಿ ತುಂಬಿದ್ದೇ ಗಜವೀರ. ಸಿದ್ದಿ ಜನಾಂಗದ ಈ ಕೆಚ್ಚೆದೆಯ ಸರ್ದಾರ ರಾಯಣ್ಣನಿಗೆ ಸಾಥ್ ಕೊಟ್ಟ. ಈ ಜೋಡಿಗೆ British ಸೈನ್ಯ ತತ್ತರಿಸಿ ಹೋಯಿತು. ರಾಯಣ್ಣನ ಸಣ್ಣ ಪಡೆ ನೋಡು ನೋಡುತ್ತಲೇ ದೊಡ್ಡ ಸೈನ್ಯವಾಯಿತು. ಈ ಬೆಳವಣಿಗೆಯ ಸುದ್ದಿ ಕೇಳಿ British ಅಧಿಕಾರಿಗಳು ಭಯದಿಂದ ಮತ್ತೆ ರಾಯಣ್ಣನ ಮೇಲಿನ ಕೋಪದಿಂದ ಹೊತ್ತಿ ಉರಿದರು. ಈ ಕ್ರೋಧಗೊಂಡ ಸಿಂಹವನ್ನ ನೇರವಾಗಿ ಎದುರಿಸಲಾಗದೆ British ನರಿಗಳು ಸಂಚು ರೂಪಿಸತೊಡಗಿದರು. ರಾಯಣ್ಣನನ್ನು ಮಣಿಸಲು ಬ್ರಿಟಿಷರು ಆಯ್ಕೆ ಮಾಡಿದ್ದು ಕುತಂತ್ರದ ಹಾದಿ. ರಾಯಣ್ಣನನ್ನು ಹಿಡಿದುಕೊಟ್ಟವರಿಗೆ ಬಂಗಾರದ ನಾಣ್ಯಗಳು ಮತ್ತೆ ಜಮೀನನ್ನು ಕೊಡುತ್ತೇವೆ ಎಂದು ಡಂಗುರ ಹೊಡೆಸಿದರು. ಈ ಆಮಿಷಕ್ಕೆ ಮರಳಾಗುವ ದ್ರೋಹಿಗಳಿಗೆ ಅವರು ಕಾಯುತ್ತಿದ್ದರು. ಇತಿಹಾಸದ ಮಹಾ ದುರಂತವೆಂದರೆ ರಾಯಣ್ಣನಿಗೆ ಬ್ರಿಟಿಷರ ಗುಂಡು ತಾಗಲಿಲ್ಲ, ನಮ್ಮವರಿಂದಲೇ ಮೋಸವಾಯಿತು. ರಾಯಣ್ಣನ ಸ್ವಂತ ಸೋದರ ಮಾವನೇ ಹಣದ ಆಸೆಗೆ ರಾಯಣ್ಣನಿಗೆ ಮೋಸ ಮಾಡಲು ಮುಂದಾದ. ಅಂದು ಏಪ್ರಿಲ್ 8, 1830. ಇದು ರಾಯಣ್ಣನ ಪಾಲಿಗೆ ಕರಾಳ ದಿನ. ಖಾನಾಪುರ ತಾಲೂಕಿನ ಕಾಡಿನಲ್ಲಿ ರಾಯಣ್ಣ ಸ್ನಾನ ಮಾಡುವಾಗ ಮೋಸದಿಂದ ಸೋದರ ಮಾವ ಕತ್ತಿ ತೆಗೆದುಕೊಂಡು ಓಡಿ ಹೋದ.
ಮೈಮೇಲೆ ಕವಚವಿರಲಿಲ್ಲ. ಇದೇ ಸಮಯ ನೋಡಿ British ಸೈನ್ಯ ರಾಯಣ್ಣನ ಮೇಲೆ ಮುಗಿಬಿದ್ದಿತು. ಕತ್ತಿ ಇಲ್ಲದಿದ್ದರೆ ಏನಾಯಿತು? ಉಕ್ಕಿನಂಥ ಅಜಾನುಬಾಹು ತೋಳುಗಳ ವೀರ British ಸೈನ್ಯವನ್ನ ನುಗ್ಗಿ ನುಗ್ಗಿ ಹೊಡೆದ. ನಿರಾಯುಧ ವೀರ, ದೊಡ್ಡ ಸೈನ್ಯ. ಕೊನೆಗೂ ಈ ಯುದ್ಧದಲ್ಲಿ ಮೋಸದಿಂದ ಬಲೆ ಹಾಕಿ ರಾಯಣ್ಣನನ್ನ ಬಂಧಿಸಿದರು. ಕಿತ್ತೂರನ್ನು ಸ್ವತಂತ್ರ ಮಾಡಿ ಚಿಕ್ಕ ದೊರೆಯನ್ನು ಸಿಂಹಾಸನವೇರಿಸುವ ರಾಯಣ್ಣನ ಕನಸು ನುಚ್ಚು ನೂರಾಯಿತು. ರಣರಂಗದಲ್ಲಿ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ ರಾಯಣ್ಣ ಯುದ್ಧದಲ್ಲಿ ಸೋಲಲಿಲ್ಲ. ಸೋತಿದ್ದು ವಿಶ್ವಾಸದ್ರೋಹಕ್ಕೆ, ನಮ್ಮವರು ಮಾಡಿದ ನಂಬಿಕೆ ದ್ರೋಹಕ್ಕೆ. ರಾಯಣ್ಣನನ್ನು ಬಂಧಿಸಿ ಧಾರವಾಡಕ್ಕೆ ಕರೆತಂದರು. ನ್ಯಾಯಾಲಯದಲ್ಲಿ ಬ್ರಿಟಿಷರೇ ನ್ಯಾಯಾಧೀಶರು, ಬ್ರಿಟಿಷರೇ ನ್ಯಾಯವಾದಿಗಳು. British ಸಾಮ್ರಾಜ್ಯದ ವಿರುದ್ಧ ಯುದ್ಧ ಸಾರಿದ, British ಆಸ್ತಿ ಹಾನಿ ಮಾಡಿದ ಪಟ್ಟಕಟ್ಟಿ ರಾಯಣ್ಣನಿಗೆ ಮರಣದಂಡನೆ ವಿಧಿಸಿದರು. British ಪಾಲಿಗೆ ರಾಯಣ್ಣ ಅಪರಾಧಿಯಾಗಿದ್ದರೆ ರಾಯಣ್ಣ ಈ ಮಣ್ಣಿನ ಪಾಲಿಗೆ ಆರಾಧ್ಯ ದೈವ. ರಾಯಣ್ಣ ಮತ್ತೆ ರಾಯಣ್ಣನ ಸಂಗಡಿಗರಿಗೆ ಬ್ರಿಟಿಷರು ಗಲ್ಲು ಶಿಕ್ಷೆ ನೀಡಿದರು. ದಿನಾಂಕ ಜನವರಿ 26, 1831. ವಿಧಿಯಾಟ ನೋಡಿ. ಮುಂದೆ ಇದೇ ದಿನಾಂಕದಂದು ಭಾರತ ದೇಶ ಗಣರಾಜ್ಯವಾಗಲಿತ್ತು. ಆದರೆ ಅಂದು ನಂದಗಡದಲ್ಲಿ ಈ ಮಣ್ಣಿನ ವೀರನ ಪ್ರಾಣ ಪಕ್ಷಿ ಹಾರಿ ಹೋಯಿತು. 33 ವರ್ಷದ ಉಕ್ಕಿನ ದೇಹದ ಕ್ರಾಂತಿಕಿಡಿ ರಾಯಣ್ಣನನ್ನು ನೋಡಲು ಸುತ್ತ ನೂರಾರು ಊರಿನಿಂದ ಜನಸಾಗರ ಸೇರಿತ್ತು. ಚನ್ನಬಸು ರಾಯಣ್ಣನ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ಕೆಲಕಾಲ ಅಲ್ಲೇ ಇದ್ದು ಮರಣ ಹೊಂದಿದ. ಈಗ ಆ ಮರ ಬೃಹತ್ ಹೆಮ್ಮರವಾಗಿದೆ. ಅಲ್ಲಿ ರಾಯಣ್ಣನಿಗೆ ಗುಡಿ ಕಟ್ಟಿ ಪೂಜಿಸುತ್ತಿದ್ದಾರೆ. ಹುಟ್ಟಿದರೆ ರಾಯಣ್ಣನಂತಹ ಮಗು ಹುಟ್ಟಲಿ ಎಂದು ದಂಪತಿಗಳು ಆಲದ ಮರಕ್ಕೆ ತೊಟ್ಟಿಲನ್ನು ಕಟ್ಟುತ್ತಾರೆ. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ಕ್ರಾಂತಿವೀರ Sangolli Rayanna. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ತಲುಪಿಸಿ. ಹಾಗೆ ನಮ್ಮ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Daily Mix Kannada
ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೋಬಹುದು.